ಎಲ್ರಿಗೂ ನಮಸ್ತೆ, welcome back to Mahalakshmi YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಒಂದು ವಿಶೇಷವಾದಂಥ ಮದುವೆಗೆ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತಿದ್ದೀನಿ, ಯಾರು ಕೂಡ ಮಿಸ್ ಮಾಡ್ದಿರಾ ನೋಡಿ. ನಾರ್ಮಲ್ ಆಗಿ ಚೌಟ್ರಿಲಿ ಮದುವೆ ಮಾಡ್ತಾರೆ, ಹಾಗೆ ದೇವಸ್ಥಾನದಲ್ಲಿ ಮದುವೆ ಮಾಡ್ತಾರೆ, ಹಾಗೆ ಮನೆ ಮುಂದೆ ಮದುವೆ ಮಾಡೋದನ್ನ ನೀವು ಯಾವತ್ತಾದ್ರೂ ನೋಡಿದೀರಾ? ನೋಡಿರ್ತೀರಾ, ಬಟ್ ಆದ್ರೂ ಕೂಡ ಒಂದೊಂದ್ ಕಡೆ ಒಂದೊಂದ್ ತರ ಸಂಪ್ರದಾಯ ಇರುತ್ತೆ. ಹಾಗೇನೆ ನಾನು ಕೂಡ ಫಾರ್ the first time ಈ ತರ ಮದ್ವೆನ ನೋಡ್ತಾ ಇರೋದು. ತುಂಬಾನೇ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ನೀವು ಕೂಡ ನೋಡಿ ಹಾಗೆ ಎಂಜಾಯ್ ಮಾಡಿ ಈ ಒಂದು ವ್ಲಾಗ್ನ ಅಂತ ಹೇಳ್ತೀನಿ.
ಯಾರ್ ಮದ್ವೆ?
ಸೊ ಇವತ್ತು ನಡೀತಾ ಇರೋ ಮದ್ವೆ ಬಂದು ನಮ್ಮ ದೊಡ್ಡಪ್ಪನ ಮಗನ ಮದ್ವೆ. ಸೊ ಹುಡುಗನ ಮನೆ ಕಡೆ ಯಾವ ತರ ಶಾಸ್ತ್ರ ಇರುತ್ತೆ ಅಂತ ಅನ್ನೋದನ್ನ ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಲಾಸ್ಟ್ ಟೈಮ್ ಒಂದು ವಿಡಿಯೋ ಹಾಕಿದ್ದೆ, ಅದು ನಮ್ಮ ಅತ್ತೆ ಮಗಳ ಮದ್ವೆ. ಸೊ ಅದು ಹುಡುಗಿ ಮನೆ ಕಡೆ ಯಾವ ತರ ನಡೆಯುತ್ತೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದೆ. ಸೊ ಇವಾಗ ಏನಪ್ಪಾ ಅಂತಂದ್ರೆ ಇಲ್ಲಿ ಫುಲ್ ಇದು ಅರ್ಶಿನ ಶಾಸ್ತ್ರಕ್ಕೆ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ರು. ಹಾಗೇನೆ ಇವಾಗ ಹುಡುಗನ್ನ ಕರ್ಕೊಂಡು ಊರ್ ದೇವ್ರಿಗೆಲ್ಲ ಕರ್ಕೊಂಡು ಹೋಗ್ತಾರೆ. ಹಳ್ಳಿಲಿ ಅದು ಎಲ್ಲ ಎಷ್ಟು ದೇವಸ್ಥಾನಗಳಿದಾವೆ ಊರಲ್ಲಿ, ಎಲ್ಲಾ ದೇವಸ್ಥಾನಕ್ಕೂ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಅದಾದ್ಮೇಲೆ ಮದುಮಗಳ ಮನೆಗೆ ಮದುಮಗಳನ್ನ ಡೈರೆಕ್ಟ್ ಆಗಿ ಮನೆ ಒಳಗಡೆನೆ ಕರ್ಕೊಂಡ್ ಬಂದು ಅರ್ಶಿನ ಶಾಸ್ತ್ರ ಎಲ್ಲ ಮಾಡ್ತಾರೆ. ಏನೇನೆಲ್ಲ ಶಾಸ್ತ್ರಗಳೆಲ್ಲ ನಡೆಯುತ್ತೋ ಆ ಒಂದು ಶಾಸ್ತ್ರನ ಅವತ್ತಿನ ದಿನ ಎಲ್ಲ ಮಾಡ್ತಾರೆ. ಸೊ ನಾಳೆ ಮದ್ವೆ ಅಂತಂದ್ರೆ ಇವತ್ತು ಸಂಜೆ ಹಾಗೆ ಮದುಮಗಳು
ಆಲ್ಮೋಸ್ಟ್ ಉತ್ತರ ಕರ್ನಾಟಕ ಸೈಡ್ ಯಾರೆಲ್ಲ ಇರ್ತಾರೋ ಆ ಸೈಡೆಲ್ಲ ಮದುವೆಗಳೆಲ್ಲ ಆಗೋದು ಇದೇ ರೀತಿನೇ.
ಸೊ ಇವಾಗ ಕೂಡ ಅವರ ತವ್ರ ಮನೆಯಿಂದ ಡೈರೆಕ್ಟ್ ಆಗಿ ಊರಿಗೆ ಬಂದಾಗ ಅವ್ರನ್ನ ಒಂದು ದೇವಸ್ಥಾನ, ಅವ್ರ ಊರು ದೇವಸ್ಥಾನ ಯಾವ್ದಿರುತ್ತೋ ಆ ದೇವಸ್ಥಾನಕ್ಕೆ ಡೈರೆಕ್ಟ್ ಆಗಿ ಬರ್ತಾರೆ. ಅಲ್ಲಿ ಬಂದಾದ್ಮೇಲೆ ಹುಡುಗನ ಮನೆಯವರು ಕೂಡ ಅಲ್ಲಿಗೆ ಹೋಗಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮದ್ವೆ ಕಾರ್ಯಕ್ರಮಗಳೆಲ್ಲವೂ ಕೂಡ. ಇವಾಗ ಇಲ್ಲಿಂದ ಎಲ್ಲಾ ದೇವಸ್ಥಾನಕ್ಕೆ ಏನ್ ಹೇಳಿದ್ನೋ ನಾನು ಅವಾಗ್ಲೇ, ಎಲ್ಲಾ ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ಮನೆಗ್ ಬಂದು ಅವ್ರಿಗೆ ಆರತಿ ಎಲ್ಲ ಮಾಡಿ, ಫುಲ್ ಮಳೆ ಅಂತಾನೆ ಹೇಳ್ಬೋದು. ಇವತ್ತಿನ ದಿನ ಅಂತೂ ಕೂಡ ತುಂಬಾನೇ ಮಳೆ ಇತ್ತು. ಹಾಗೇನೆ ಮಳೆಯಲ್ಲೇನೆ ಎಲ್ಲಾ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದ್ವಿ.
ಆಟದ ಬಯಲಿನ ಆಟವ ತೊರೆದು ನೂತನ ಪುಟವನು ತೆರೆಯುವ ಸಮಯ.
ಕಲಶದ ಕನ್ನಡಿ
ಬಾನಲಿ ಹುಣ್ಣಿಮೆಯಾದರೆ ನೀ ಸವೆಯಬೇಡ ಸವೆಯುವೆನ, ಮೇಣದ ಬೆಳಕೆ ಆದರೂ ನೀ ಕರಗಬೇಡ ಕರಗುವೆನ, ಹೂದೋಟವೇ ಆದರೆ ನೀನು ಹೂಗಳ ಬದಲು ಉದುರುವೆನ ಹೇಳೆ ತಂಗಾಳಿ.
ಪಟ್ಟಣದ ಈ ಬೊಂಬೆ ಅರಿಶಿನ ಚವಳೆ, ಮುತ್ತಿನಂತ ಈ ರಾಣಿ ಮುತ್ತು ನತ್ತು ಮೆಚ್ಚವಳೆ, ನಾಚಿ ಹೊಟ್ಟೆಯಲ್ಲಿ ಸ್ವಂತದಲ್ಲಿ ವಂಕಿಡವಲ್ಲಿ.
ಮದುವೆ ಮುಗಿದ ಮೇಲೆ ಮಾತೇ ನಿಲ್ಲಿಸೋಣ.
ಹೋಗಿ ಬಂದು ಹೋಗಿ ಪ್ರೀತಿ ಮಾಡೋಣ.
ಕಣ್ಣಲ್ಲಿ ಕಾಮಣ್ಣ ಕಂಡಾಗ ನೂರು ನೂರು ಕೋಟಿ ಜನುಮಗಳು ಬರಲಿ, ಗೆಳೆಯ ಎಂದು ನಿನ್ನ ಒಲುಮೆಗರಿ ಇರಲಿ. ಹಾಲು ಜೇನಿನಲ್ಲಿ ಸೇರಿದಂತೆ ಸೇರಿ ಬಾಳುವೆ ಜೊತೆಯ.
ಸೊ ಗೈಸ್ ನೋಡಿ, ಅರಿಶಿನ ಶಾಸ್ತ್ರದಲ್ಲಿ ಈ ರೀತಿ ನಡೀತಾ ಇದೆ ನಮ್ಮ ಮನೆಯಲ್ಲಿ. ಮದುಮಕ್ಕಳಿಗೂ ಅರಿಶಿನ ಹಚ್ಚೋದು, ಹಾಗೆ ಎಲ್ರು ಕೂಡ ಅರಿಶಿನದಲ್ಲಿ ಆಟ ಆಡೋದು ಇದೇ ಆಗೋಯ್ತು. ಪೂರ್ತಿ ದಿನಾನು ಇದೇ ರೀತಿನೇ ಇರುತ್ತೆ, ಫುಲ್ ನೈಟ್ ಎಲ್ಲಾನು. ಈಗ ಇದೇ ತರ ಮುಗಿಸಿ ಅದಾದ್ಮೇಲೆ ಇನ್ನ ಎಷ್ಟು ಬೇರೆ ಬೇರೆ ಎಲ್ಲ ಶಾಸ್ತ್ರಗಳಿರ್ತವೆ ನೋಡಿ. ಹಾಗೆ ಚಂದ ತುಂಬಾನೇ.
ಇವಾಗ ಮದ್ವೆ ಮನೆಗೆ ಬಂದು ಇಷ್ಟೊತ್ತು ನಿದ್ದೆ ಮಾಡ್ಕೊಂಡು ಇವಾಗ ಹೋಗಿ ಬಂದಿರೋದು.
ತವರು ಮನೆ ಹಾಗೂ ಬೆನ್ನು
ತಾಯಿ ತಂದೆ ಕಣ್ಣ ತೆಗೆದೆವು ತಾಯಿ ತಂದೆ.
ನಿನಗ ಬರುವುದು ಮಾ ಪರಸೆ, ಹಳದಿ ಸೀರಿಗರಸೆ, ನಿನಗ ಬರುವುದು ಮಾ ಪರಸೆ.
ಮಸ್ತ್ ಕಾಣತಿ.
ಸೊ ನಾನ್ ರೆಡಿ ಆಗೋಣ ಅಂತ ಹೇಳಿ ಹೊರಗಡೆ ರೂಮಿಂದ ಆಚೆ ಬರೋ ಅಷ್ಟರಲ್ಲಿ ನಮ್ಮ ನನ್ನ ಮಕ್ಕಳು ನನಗೋಸ್ಕರ ಕಾಯ್ತಾ ಕೂತಿದ್ರು. ಸೊ ಅವ್ರನ್ನು ಕೂಡ ರೆಡಿ.
ನೂರು ನೂರು ಕೋಟಿ ಜನುಮಗಳು ಬರಲಿ.
ಡ್ಯಾಡಿ, ಯಾರು ಹೇಳು?
ಫಕೀರಪ್ಪನ ಮಗಳು.
ಹೌದು.
ನೋಡೇನಿ, ನಮ್ಮ ಮಾಸ್ತರ್ ಮುದುಕ ಭೇಟಿ ಆಗಿಲ್ಲ ಇನ್ನ.
ಹಾ, ಎಲ್ಲ ಬರ್ತಾನ್ ತಡಿ, ಹೋಗಣ.
ಕೇಳೇ ಬಿಟ್ಟೆ ನಾನು ಈಕಿನ.
ಹಾ, ಕೇಳ್ತಿರ್ತೀಯಲ್ಲ, ನೋಡಿ ಎಷ್ಟ್ ದೊಡ್ಡವರಾಗ್ಯಾರ.
ಇವ್ರನ್ನು ಕೇಳ್ತೇನೆ.
ಹಾ ಅಮ್ಮ, ಬಂದ.
Concrete dreams where the neon glows. Every block tells a tale the whole city knows. Rhythms in the shadows where the cold wind blows. Life's a gamble on these streets, anything goes.
ಈ ಕಡೆ ಎಲ್ಲ ಚೇರ್ ಗೀರ್ ಹಾಕಿ ನಮ್ ಕಡೆ ನೋಡಿ ಗೈಸ್, ಮನೆ ಮನೆ ಮುಂದೆ ಬಾಗಿಲು ಕಟ್ಟೆಗಳಿರ್ತವೆ. ಹಿಂಗ್ ಹೋಗಿ ಊಟ ತಗೊಂಡ್ ಹೋಗಿ ತಿನ್ನೋದು. ಇಲ್ಲಿದಾನಲ್ಲ ಈ ನನ್ ಮಗನ್ ಊಟ ತಿನ್ಸಕ್ ನಮ್ ಚಿಕ್ಕಪ್ಪ ಒದ್ದಾಡ್ತಾವ್ರೆ ಪಾಪ ಅವಾಗಿಂದ. ಇಲ್ಲಿ ಇಟ್ಟಿಲ್ಲ ಆಂಟಿ.
ಸೊ ಯಾರೆಲ್ಲ ಮದುವೆ ಮನೆಗೆ
ಎಲ್ಲರೂ
ಅವ್ರ ಕೈಯಿಂದ ಊಟ ಹೇಗೆ ಅಂತ. ಸೊ ಅದೇ ರೀತಿ ಎಲ್ಲವನ್ನೂ ಮಾಡಿದ್ರು. ಹಾಗೆ ಇಲ್ಲಿ ಫೋಟೋಶೂಟ್ ಕೂಡ ನಡೀತಾ ಇತ್ತು ಒಂದ್ ಸೈಡು. ಇದೆಲ್ಲವೂ ಮುಗಿಸ್ಕೊಂಡಾದ್ಮೇಲೆ ಮದುಮಕ್ಕಳನ್ನ ಮನೆ ಒಳಗಡೆ ಕರ್ಕೊಂಡು
ಯಾರ?
ಮುತ್ತಂಥ ಜೋಡಿ ನಮ್ಮದು, ಈ ಪ್ರೀತಿ ಎಂದು ಸೋಲದು. ಎಲ್ಲಿ ಹೇಗೆ ಇದ್ದರು ನಾನು ನೀನು ಇಬ್ಬರು made for each other.
ನೋಡೋಣ ಎಷ್ಟು ಬಿಸ್ತಾನೆ ಅವ. ಏ ಮಕ್ಕಳ ಯಾವ ಊರ್ ಮುಖ ತಾನ ಕುದ್ರೆ ಚೂಟದ ಅಂತ ಶಾಂತವನ್ ಕರಿಲೇನ ಹಿಡ್ಕೊಂಡ್ ನಿಂದಿರ್ತಾವ ನೋಡೋಣ. ನೀ ಎಷ್ಟು ಚೂಟದ ನೀ ತಗೊಂಡಿಕೆ ಚೂಟ ಅದನ್ನ.
ಓದ್ಸಕ್ಕೆ ಮತ್ತ ಒಂದೇ ಕೆಲೆ ಹಾ ಏನ ಓದ್ಸಕ್ಕಿ ನೋಡ ಮತ್ತ ಗ್ಯಾರಂಟಿ ಮತ್ತ.
ಹಾ.
ಆಗಿ ನೀವು ಈ ವಿಡಿಯೋ ನೋಡಿರ್ತೀರ, ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಮಧ್ಯರಾತ್ರಿ ನನ್ ಕೈಯಲ್ಲಿ ನನಗ್ ನಿಜವಾಗ್ಲೂ ಏನೇನೆಲ್ಲ ಊರ್ ಕಡೆ ಎಲ್ಲ ಏನೇನ್ ಮದ್ವೆ ಮಾಡಿದಾಗ ಏನೇನ್ ಸಂಪ್ರದಾಯ ಇರುತ್ತಲ್ಲ, ಅದೆಲ್ಲ ನನಗೂ ಏನು ಗೊತ್ತಿಲ್ಲ. ಯಾಕಂದ್ರೆ ನಾನು ಫಸ್ಟ್ ಟೈಮೇ ಬಂದಿರೋದು, ನನಗೂ ಗೊತ್ತಿಲ್ಲ. ಅವರು ಇಷ್ಟು ಜೀರಿಗೆ ಕೊಟ್ಟು ಹೋಗಿದ್ದಾರೆ. ಜೀರಿಗೆ ಇದೆ, ಇದನ್ನೇನೋ ಕಿವಿಲು
ಜೀರಿಗೆನ ಅಗದ್ಬಿಟ್ಟು ಅದು ಬರಲ್ಲ, ಎಂಜಲ್ನ ಕಿವಿಲ್ ಹೋಗ್ತಾರೆ.
ಎಂಜಲ್ ಹೋಗಿಯೋದ ಇದನ್ನೇ ಹೋಗಿತಾರ ಅನ್ಕೊಂಡೆ ನಾನು.
ಇದನ್ನ ಕಿವಿ ಹೋಗೋದಿಲ್ಲ.
ಯಾರು ಹುಡುಗ ಹುಡುಗಿ ಒಂದು ಉಗಿದ್ಬಿಟ್ಟು
ಒಬ್ರು ಒಬ್ರು ಕಡುಬು ಉಗಿತಾರೆ.
ಮದುವೆ ಮುಗಿದ್ಮೇಲೆ ಎಲ್ಲ ಥರದ ಶಾಸ್ತ್ರಗಳು ಇರ್ತವೆ. ಅದಾದಮೇಲೆ ನೈಟ್ ಏನು ಮಾಡ್ತಿದ್ದಾರೆ ಅಂತಂದರೆ, ವರ್ಷ ತುಂಬದೊಳಗಡೆ ಮಗು ಆಗಲಿ ಅಂತ ಹೇಳ್ಬಿಟ್ಟು ಇವ್ರಿಗೆ ತಮಾಷೆಗೆ ಒಂದು ಗೊಂಬೆನ ತಗೊಂಡು ಅವ್ರಿಗೆ ತಮಾಷೆ ಮಾಡ್ತಾ ಕೂತಿದ್ರು ಎಲ್ಲರೂ ಕೂಡ. ಹಾಗೇನೆ ತುಂಬಾ ಚೆನ್ನಾಗಿತ್ತು, ಎಲ್ಲರೂ ಕಾಲು ಎಳಿತಾ ಇದ್ರು ಅಂತಲೇ ಹೇಳ್ಬೋದು ಎಲ್ರಿಗೂ. ಮದುವೆ ಮುಗಿದ್ಮೇಲೆ ಎಲ್ಲ ಥರದ ಶಾಸ್ತ್ರಗಳು ಇರ್ತವೆ. ಅದಾದಮೇಲೆ ನೈಟ್ ಏನು ಮಾಡ್ತಿದ್ದಾರೆ ಅಂತಂದರೆ, ವರ್ಷ ತುಂಬದೊಳಗಡೆ ಮಗು ಆಗಲಿ ಅಂತ ಹೇಳ್ಬಿಟ್ಟು ಇವ್ರಿಗೆ ತಮಾಷೆಗೆ ಒಂದು ಗೊಂಬೆನ ತಗೊಂಡು ಅವ್ರಿಗೆ ತಮಾಷೆ ಮಾಡ್ತಾ ಕೂತಿದ್ರು ಎಲ್ಲರೂ ಕೂಡ. ಹಾಗೇನೆ ತುಂಬಾ ಚೆನ್ನಾಗಿತ್ತು, ಎಲ್ಲರೂ ಕಾಲು ಎಳಿತಾ ಇದ್ರು ಅಂತಲೇ ಹೇಳ್ಬೋದು ಎಲ್ರಿಗೂ.
ಸೊ ಇದಾಗಿತ್ತು ನಮ್ಮ ಅಣ್ಣನ ಕಂಪ್ಲೀಟ್ ಮದುವೆ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ನೀವೆಲ್ಲರೂ ನೋಡಿದ್ದೀರಾ, ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತಾ ನೆಕ್ಸ್ಟ್ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಹಾಗೆ ನೋಡ್ತೀರಾ, ಬೇಗ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ರಿಗೂ ಲವ್ you all.